ಮನೋರಂಜನ್ ಅವರ ತಂದೆ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಮನೋರಂಜನ್ ರವರು ವಿಶ್ವಗುರು narendra modi ಅವ್ರನ್ನ ದೇವರು ಅಂತ ಹೇಳಿ ಪರಿಗಣಿಸ್ತಾ ಇದ್ರು ಅಂತ ಹೇಳಿ. ಈ ಒಂದು ಫೇಕ್ ದೇವರ ಅಂಧಭಕ್ತರು ಯಾವ ರೀತಿ ಇರ್ತಾರೆ ಅಂತ ಹೇಳಿ ನಿನ್ನೆ ಸಾಬೀತು ಮಾಡಿದ್ದಾರೆ. ಇದರಿಂದ ವಿಶ್ವಗುರು ಇಡೀ ವಿಶ್ವದಲ್ಲೇ ಕರ್ನಾಟಕ, ಇದು ಕೇವಲ ಕರ್ನಾಟಕ ಅಲ್ಲ, ಇಡೀ ರಾಷ್ಟ್ರದ ಒಂದು ಪ್ರಖ್ಯಾತಿಯನ್ನು ಒಂದು ಅದಕ್ಕೆ ಕಪ್ಪು ಚುಕ್ಕೆ, ಕಪ್ಪು ಬಣ್ಣ ಬಳಿದಿದ್ದಾರೆ. ಸಂಪೂರ್ಣವಾಗಿ ವಿಶ್ವಗುರುವಿನ ಒಂದು ಆಡಳಿತ ವೈಫಲ್ಯ ಇಡೀ ವಿಶ್ವವೇ ನೋಡೋ ರೀತಿ ಆಗಿದೆ. ಆದ್ದರಿಂದ ವಿಶ್ವಗುರು ಇದರ ಹೊಣೆ ಹೊರಬೇಕಾಗುತ್ತೆ. ಅದರಲ್ಲೂ ಸಹ 13ನೇ ಡಿಸೆಂಬರ್ ಅಲ್ಲಿ ನಮ್ಮ ಯೋಧರು ಅಥವಾ ನಮ್ಮ ಪೊಲೀಸ್ ಅಧಿಕಾರಿಗಳು ಸುಮಾರು 13 ಜನ ಪ್ರಾಣವನ್ನು ತೆತ್ತು ನಮ್ಮ ಪಾರ್ಲಿಮೆಂಟನ್ನು ರಕ್ಷಣೆ ಮಾಡಿದಂಥ ದಿವಸ ಅದೇ ದಿವಸ ಮಾಡಬೇಕಾದ್ರೆ, ಯಾಕಂದರೆ ಇವರೆಲ್ಲ ಅಂಥ ದಿನನೇ ಹುಡುಕ್ತಾರೆ. ಡಿಸೆಂಬರ್ 6ನೇ ತಾರೀಕು ಮತ್ತು ಬುದ್ಧ ಹುಟ್ಟಿದ ದಿವಸ ಇಂಥದ್ದೇ ತಾರೀಕನ್ನು ಹುಡುಕ್ತಾರೆ ಅವ್ರ ಘಟನೆ ಮಾಡಲಿಕ್ಕೆ. ಆದ್ದರಿಂದ ವಿಶ್ವಗುರು ಅವರ ದೇವರು ಅಂತ ಹೇಳ್ಕೊಂಡಿರ್ತಕ್ಕಂಥ ಮನೋರಂಜನ್ನ ತನಿಖೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದ ಪೊಲೀಸರು ಮಾಡಬೇಕಾಗತ್ತೆ. ಯಾಕಂದರೆ ಅವ್ರ ಹಿನ್ನೆಲೆ ಏನು ಅಂತ ಗೊತ್ತಾಗಬೇಕಾಗತ್ತೆ. ಯಾಕಂದರೆ ಕೆಲವರು ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಪ್ರಯತ್ನ ಏನೋ ಒಂದು ಸಂತೋಷದ ವಿಚಾರ ಅಂದರೆ ಇನ್ನೂ ಸಹ ಅವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರ ಮೇಲೆ ಏನು ಆಪಾದನೆ ಮಾಡ್ತಾ ಇಲ್ಲ. ಅದೊಂದೇ ಒಂದು ಒಳ್ಳೆಯ ಸಂಗತಿ ಇದರಲ್ಲಿ.
ಈಗ prathap simha ಅವ್ರದ್ದು ಪಾಸ್ ಕೊಡುವಂಥ ವಿಚಾರನೂ ಕೂಡ ಇಲ್ಲಿ ಚರ್ಚೆಗೆ ಬರ್ತಾ ಇದೆ ಸರ್. ಈಗ ಪಾಸು ಕೊಡುವಂಥ ವಿಚಾರದಲ್ಲಿ ಇನ್ನೂ ಏನಾರ ಎಚ್ಚರಿಕೆ ಕ್ರಮ ವಹಿಸ್ತಾರೆ?
ಈಗ ಇಡೀ ಲೋಕಸಭಾ ಇತಿಹಾಸದಲ್ಲಿ 75 ವರ್ಷದಲ್ಲಿ ಇದು ಎರಡನೇ ಬಾರಿಗೆ ಈ ಥರ ಘಟನೆ ನಡೀತಾ ಇರ್ತಕ್ಕಂಥದ್ದು. 75 ವರ್ಷದಲ್ಲಿ ನಾವೆಲ್ಲರೂ ಸಹ ಪಾಸ್ ಕೊಟ್ಟಿದ್ದೀವಿ, ಎಲ್ಲರೂ ಸಹ ಇದೇ ಥರ ಮಾಡಿದ್ದಾರೆ. ಯಾಕಂದರೆ ವಿಶ್ವಗುರು ಆವಾಗ ಆವಾಗ ಒಳ್ಳೆ ಒಂದು ರಿಸರ್ಚ್ ಮಾಡಿ ಪಾಠ ಹೇಳ್ತಾ ಇರ್ತಾರೆ ಅವರ ಅಂಧಭಕ್ತರಿಗೆ. ಮೋರಿನಲ್ಲಿ ಪೈಪ್ ಹಾಕ್ಬಿಟ್ಟು ಗ್ಯಾಸ್ ತೆಗಿತಕ್ಕಂಥದ್ದು ಕಂಡಿಡಿರ್ತಕ್ಕಂಥದ್ದು ಈ ವಿಶ್ವಗುರುನೇ. ಅದರ ಮೂಲಕ ಇವರೇನಾದರೂ ಅಲ್ಲಿ